Welcome back to my YouTube channel friends. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 8:30. ಸೊ ಇನ್ನೂ ನಮ್ಮ ಯಜಮಾನ್ರು ಬಂದಿಲ್ಲ. ಸೊ ಅವ್ರು ಬರೋ ಅಷ್ಟರೊಳಗೆ ತಿಂಡಿ ಮಾಡಿಬಿಡೋಣ. ಪುನರ್ವು ಕೂಡ ಎದ್ದಿಲ್ಲ. ಸೊ ನಾನೀಗ ಜೀರಿಗೆ ನೀರು ಕಾಯಕ್ಕೆ ಇಟ್ಕೊಂಡು ಹಾಗೆ ಚಪಾತಿ ಲಟ್ಟಿಸ್ಕೊತೀನಿ. ಚಪಾತಿ ಮಾಡ್ತೀನಿ ಇವತ್ತು. ಸೊ ಚಪಾತಿಗೆ ಗುಡ್ಗಾರ ಮಾಡ್ತೀನಿ. ಸೊ ಬನ್ನಿ vlog ಹೇಗುತ್ತೆ ಅಂತ ನೋಡೋಣ. ನೋಡೋಕ್ಕೂ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಬನ್ನಿ vlog ಹೇಗುತ್ತೆ ಅಂತ ನೋಡೋಣ.
ಇನ್ನು ನಾನು ಮುಂಚೆನೇ ಚಪಾತಿ ಹಿಟ್ಟನ್ನೆಲ್ಲ ಕಲಸಿಟ್ಟಿರ್ತೀನಿ. ಸೊ ಹಾಗಾಗಿ ಚಪಾತಿ ಹಿಟ್ಟನ್ನು ಸೈಡಿಗೆ ಎತ್ತಿಟ್ಟು ಇವಾಗ ಗೊಡ್ಗಾರ ಮಾಡ್ಕೊಳ್ಳೋಣ ಅಂತೇಳಿ. ಗೊಡ್ಗಾರ ಒಗ್ಗರಣೆ ಅಂದರೆ ಫೇಮಸ್ಸು ನಮಗೆ. ಏನಂತಂದರೆ ಮಾಮೂಲಿ ಗೊಡ್ಗಾರ ಮಾಡ್ತಾರಲ್ಲ, ಖಾರದ ಪುಡಿ, ಕೊತ್ತಂಬರಿ, ಮತ್ತು ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಹುಣಸೆಹಣ್ಣು ಎಲ್ಲದನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಸಣ್ಣಗೆ ರುಬ್ಬಿ ಈರುಳ್ಳಿ ಟೊಮೊಟೊನ ಹೆಚ್ಕೊಂಡು ಒಗ್ಗರಣೆ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕುದಿಸಿದ್ರೆ ಕಾಯಿ ತುರಿ ಹಾಕಿ ಗೊಡ್ಗರ ಒಗ್ಗರಣೆ ರೆಡಿಯಾಗುತ್ತೆ. ಮತ್ತು ಸೂಪರಾಗಿರುತ್ತೆ ಟೇಸ್ಟು. ಈಗ ಜ್ವರ ಬಂದಿದೆ, ಬಾಯಿ ಕೆಟ್ಟಿದೆ, ತುಂಬ ಖಾರ ಖಾರವಾಗಿ ಉಪ್ಪು ಹುಳಿ ಚೆನ್ನಾಗಿ ತಿನ್ನಬೇಕು ಅಥವಾ ಬಾಯಿ ಸರಿ ಹೋಗಬೇಕು ಅಂದವರು ಈ ಥರ ಗೊಡ್ಗರ ಒಗ್ಗರಣೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗಂತೂ ಬೆಳ್ಳುಳ್ಳಿ ರೇಟ್ ತುಂಬಾ ಕಡಿಮೆ ಆಗಿಬಿಟ್ಟಿದೆ, 100 ರೂಪಾಯಿ ಕೆಜಿ. ಈಗೊಂದು 2 ತಿಂಗಳಲ್ಲಿ 100 ರೂಪಾಯಿ ಕಾಲು ಕೆಜಿ ಇತ್ತು. ಸೊ ನಾನು 40 ರೂಪಾಯಿ ಕೊಟ್ಟು 100 ಗ್ರಾಮ್ ತೊಗೊಬರ್ತಾಯಿದ್ದೆ. ಅಷ್ಟು ರೈಟ್ ಇದ್ದಿದ್ದು ಇವಾಗ ಡೌನ್ ಆಗಿಬಿಟ್ಟಿದೆ. ಹಸಿ ಬೆಳ್ಳುಳ್ಳಿ ಅಂತಲೇ ಹೇಳ್ಬೋದು ಇದು. ನನಗೆ ಅಷ್ಟು ಇಷ್ಟ ಆಗಲ್ಲ, ಬೇಗ ಸುಳಿಯೋಕ್ಕೆ ಬರೋಲ್ಲ, ಚೆಚ್ಚಿ ಚೆಚ್ಚಿ ಸುಳಿಬೇಕು. ಬಟ್ ನನ್ನ ಫ್ರೆಂಡ್ ಹೇಳ್ತಾಯಿದ್ಲು ಹಸಿ ಬೆಳ್ಳುಳ್ಳಿನೇ ಚೆಂದ, ಬೇಗ ಬರುತ್ತೆ ಬಿಡ್ಸೋಕ್ಕೆಲ್ಲ ಅಂತ. ಗೊತ್ತಿಲ್ಲ ನನಗೆ ಹಿಂಗೆ ಅನ್ನಿಸ್ತಾಯಿದೆ ಏನೋ ಅಂತ. ಬಟ್ ಬೆಳ್ಳುಳ್ಳಿ ಸಿಪ್ಪೆ ಜಾಸ್ತಿ ಇರುತ್ತೆ, ಅಂದರೆ ಕಡಿಮೆ ಬರುತ್ತೆ ಈ ಬೆಳ್ಳುಳ್ಳಿ, ಅಂದರೆ ಸಿಪ್ಪೆನೇ ಜಾಸ್ತಿ ತೂಕ ಬರುತ್ತೆ ನನ್ನ ಪ್ರಕಾರ. ಇನ್ನು ಈರುಳ್ಳಿ ಅಂತೂ ತುಂಬ ದಿನ ಆಗಿತ್ತು ತೊಗೊಂಡು, 100 ರೂಪಾಯಿ 5 ಕೆಜಿ ಅಂತ ತೊಗೊಂಡಿದ್ದು. ತುಂಬ ಸಣ್ಣ ಈರುಳ್ಳಿ ಹೆಚ್ಚಿ ಹೆಚ್ಚಿ ನನಗಂತೂ ಸಾಕಾಗೋಗ್ಬಿಟ್ಟೈತೆ. ಅದು ಬೇಗ ಖಾಲಿ ಆಗಂಗಿಲ್ಲ, ನಾನು ಬಿಡೋಂಗಿಲ್ಲ. ಫುಲ್ಲು ಸಣ್ಣ ಈರುಳ್ಳಿ. ಅದನ್ನು ಹೆಚ್ಚೋಕ್ಕೂ ಮುಂಚೆ ಸ್ವಲ್ಪ ನೀರಿಗೆ ನೆನೆಸಿ ಇಡ್ತೀನಿ. ಇವತ್ತು ಆ ಟೈಮ್ ಆಗೋಗ್ಬಿಟ್ಟಿತ್ತು, ಆಲ್ರೆಡಿ ಲೇಟಾಗಿತ್ತು. ಹಾಗಾಗಿ ಚಪಾತಿ ಬೇರೆ ಅಲ್ವಾ, ಸ್ವಲ್ಪ ಬೇಗ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಇನ್ನು ನಮ್ಮ ಯಜಮಾನ್ರು ಬರೋ ಅಷ್ಟರೊಳಗೆ ಅಡುಗೆ ತಿಂಡಿ ರೆಡಿ ಇದ್ದರೆ ಅವರು ತಿಂದ್ಬಿಟ್ಟು ಮಲಗ್ತಾರೆ. ಇಲ್ಲಾಂದರೆ ಅವ್ರಿಗೆ ನಿದ್ದೆ ಶಾರ್ಟೇಜ್ ಆಗಿಬಿಡುತ್ತೆ. ಬರೋದೇ 9 ಗಂಟೆ 9:30 ಆಗಿರುತ್ತೆ. ಒಂದೊಂದು ಸಲ ಟ್ರಾಫಿಕ್ ಇದ್ದರೆ ಇನ್ನೂ ಲೇಟ್ ಆಗುತ್ತೆ. ಸೊ ಮತ್ತೆ 3:30, 3 ಗಂಟೆ, 2:30ಗೆಲ್ಲ ಮನೆ ಬಿಡ್ತಾರಲ್ವ, ಸೊ ನಿದ್ದೆ ಶಾರ್ಟೇಜ್ ಆಗುತ್ತೆ. ಏನೇ ಡೇ ಹೊತ್ತು ನಿದ್ದೆ ಮಾಡಿದ್ರು ನೈಟ್ ಹೊತ್ತು ನಿದ್ದೆ ಮಾಡ್ದಂಗೆ ಆಗಲ್ಲ ಅಂಥದ್ರಲ್ಲಿ ಇನ್ನೂ ಟೈಮ್ ಕರೆಕ್ಟಾಗಿ ನಿದ್ದೆ ಮಾಡಲಿಲ್ಲ ಅಂದರೆ ಇನ್ನೂ ಕೂಡ ಹೆವಿ ಇದಾಗ್ಬಿಡುತ್ತೆ, ಆರೋಗ್ಯ ಕೆಡುತ್ತೆ. ಇನ್ನು ಮತ್ತು ಇವರು ಸಣ್ಣ ಆಗ್ಬಿಡ್ತಾರೆ ಅಂತ ನನಗೆ ಚಿಂತೆ. ನಾನು ಏನೇನೋ ಮಾಡ್ತಾಯಿದ್ದೀನಿ ಇವಾಗಲೇ ಅಡುಗೆ ತಿಂಡಿ, mudde, ಮಧ್ಯಾಹ್ನದ ಹೊತ್ತು mudde ಮಾಡಿ ಎಲ್ಲ ಕೊಡ್ತಾಯಿರ್ತೀನಿ. ಅವ್ರಿಗೆ ಆಗಿರಲ್ಲ, ಅಂದರೆ ಬೆಳಗ್ಗೆ ತಿಂದ ತಕ್ಷಣವೇ ಮಲಗ್ತಾರಲ್ಲ, ಸೊ ಅದೇ ಜೀರ್ಣ ಆಗಿರಲ್ಲ ಕಣೆ, ನನಗೆ mudde ಬೇಡ ಅಂತಾರೆ. ನಾನು ಹಿಂಸೆ ಮೇಲೆ ಇಲ್ಲ ತಿನ್ನು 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 ಅಂತ ಹಿಂಸೆ ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ಅವರಿಗೋಸ್ಕರ ಬೇಗ ಬೇಗ ತಿಂಡಿ ಮಾಡ್ತಾಯಿದ್ದೆ.
ಚಪಾತಿ ಅಲ್ವಾ, ಇನ್ನೂ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಂತ ಗಡಿಬಿಡಿಲಿ ಮಾಡ್ತಾಯಿದ್ದೀನಿ ಟೀ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. vlog ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಆಲ್ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಇನ್ನು ನಾನು ಈರುಳ್ಳಿ ಅದು ಇದು ಹೆಚ್ಕೊಂಡು ಖಾರ ರುಬ್ಕೋತಾ ಇದ್ದೆ. ಅಷ್ಟರೊಳಗೆ ನನ್ನ ಹಸ್ಬೆಂಡ್ ಕೂಡ ಬಂದರು. ಅವರಂತೂ ಬರುವಾಗಲೇ ಅವ್ರ ಫ್ರೆಂಡ್ ಹತ್ರ ಫೋನಲ್ಲಿ ಮಾತಾಡ್ಕೊಂಬರ್ತಾ ಇರ್ತಾರೆ. ಅವ್ರ ಫ್ರೆಂಡು ಅಂತೂ ನನ್ನನ್ನು ತುಂಬಾ ಕಾಲೆಳೀತಾ ಇರ್ತಾರೆ. ಅದನ್ನೇ ಬೈತಾ ಇರ್ತೀನಿ ಯಾವಾಗಲೂ. ನಾನು ನನ್ನ ಸೌತಿ ಅಂತ ಹೇಳ್ಬಿಟ್ಟು ಹೆಸ್ರಿಟ್ಬಿಟ್ಟಿದ್ದೀನಿ ಪುನಿ ಫ್ರೆಂಡ್ಗೊಬ್ಬರಿಗೆ. ಸೊ ಯಾವಾಗಲೂ ಫೋನಲ್ಲಿ ಮಾತಾಡ್ತಾನೇ ಇರ್ತಾರೆ, ಒಳ್ಳೆ ಲವರ್ಸ್ ಥರ. ಯಾವಾಗಲೂ ರೇಗಿಸ್ತಾ ಇರ್ತೀನಿ, ನನ್ನ ಸೌತಿ ನೀನು ಅಂತ ಹೇಳ್ಬಿಟ್ಟು.
ಇದಾರೆ ನಿನಗೆ.
ಪುನೇ ದುಡ್ಡು ತಿನ್ನಲ್ಲ ಪುನೇ, ಪ್ರಶಾಂತವಾಗಿದೆ ಪ್ರಪಂಚ, ಬೆಂಗಳೂರು ಪ್ರಶಾಂತವಾಯ್ತು.
ನಂಗೂ ಅನ್ಸುತ್ತೆ, ಹಂಗೆ ಅನ್ಸುತ್ತೆ.
ಬೆಂಗಳೂರಲ್ಲೆಲ್ಲ ಸಿಗ್ತಾರೆ.
ಆದ್ರೆ ಏನ್ ಮಾಡ್ತೀಯ, ಕೆಂಪು ಬಸ್ ಟಿಕೆಟ್ ತಗೊಂಡ್ಬಿಟ್ಟಿವಿ ಈಗ.
ಬಾರ ನೀನ.
ಹಾ. ಕೇಳ, ಆಮೇಲೆ ಕಾರ್ ಬಂತಲ್ಲ ಅದು.
ಅಲ್ಲ, ಆ ಜಾಗ BMTC bus ಹತ್ತಿ ಕೆಂಪು ಬಸ್ ಅಂತ, ಕೆಂಪು ಬಸ್ ಅಲ್ಲ ಗುರು ಅದು.
ಹಾ.
ಬಾ ಮಗನೇ ಬಾ, ಇನ್ನೊಂದ್ ದಿವ್ಸ ಬಾರ್ಲ ನಿನ್ನ ಮನೆಗೆ ಬಾ ಅಂತ.
BMTC bus ಬೆಂಗಳೂರಿಗೆ ಹಾಕೋದು ಅನ್ಕೊಂಡಿದ್ದು, ಅದಕ್ಕೆ ಕೆಂಪು ಬಸ್ ಅಂತ ಎಲ್ಲ ಬಸ್ಸಿಗೆ ಮರ್ಯಾದಿಲ್ಲ ಮಾಡ್ತೀಯಲ್ಲ ನೀನು ಕೆಂಪು ಬಸ್ಸಿಗೆ.
ಏನೋ ಆಗ್ಲೇ ಕಾರ್ ಬಂದಿತ್ತಲ್ಲ ಮಚ್ಚ, ಕಾರ್ ಬಂದಿತ್ತಲ್ಲ ಅಲ್ಲಿ.
ಅಂತ ಬಸ್ ಗೊತ್ತಾ ಅಂತ ಸಿಗ್ತಾ ನೀನು.
ಅಲ್ಲ. ಏ ಅದ್ರಲ್ಲ 2 ಕೋಟಿ 3 ಲಕ್ಷ ಅಂತ ಗಾಡಿ.
ಯಾರು ಹೇಳಿದ್ದಪ್ಪ?
ಯಾಕೆಮ್ಮು? ಸರಿ ಬಾ.
ದೇವರು ಚಿನ್ನ ಮುಂಡೆ. ಚಪಾತಿ.
ಚಪಾತಿನ ಲೊತ್ತಿನ.
ಚಪಾತಿ.
ಚಪಾತಿ ಲೊತ್ತಿ ಎರಡು.
ಸಾಕಾ? ತಿನ್ನಪ್ಪ ಅದನ್ನು ಚೂರ.
ಆಯ್ತು, ಅದೇ ಒಂದು ಕಂಡೀಷನ್.
ಏನು?
ನೀನೇ ತಿನ್ಬೇಕು. ಅವ್ವ.
ಏನು ಮುಂಡೆ?
ಇದನ್ನ ತಿಂತು ಬಾ.
ಇನ್ನ.
ಕೊಡು.
ಆಗ್ಲೇ ಕೊಡ್ತಾ ಇದ್ದಾನೆ.
ಇನ್ನೊಂದು ಬೇಕು. ನೀನು ಹೇಳ್ತೀರ ಫ್ರೆಂಡ್ಸಿಗೆ, ಮತ್ತೆ ಏನಾದ್ರು ಕೇಳ್ತಾರೆ, ಮತ್ತೆ ಏನಾದ್ರು ಕೇಳ್ತಾರೆ ಹಂಗೆ.
ಮತ್ತೆ ಏನಾದ್ರು ಕೇಳ್ತಾರೆ, ಮತ್ತೆ ಏನಾದ್ರು ಕೇಳ್ತಾರೆ ಅಂತ ಫ್ರೆಂಡ್ಸಿಗೆ ಹೇಳ್ಬಿಟ್ರೆ ನಿನಗೆ ಕೊಟ್ಬಿಡ್ಬೇಕಾ ನಾನು? ಓ, ಫ್ರಿಜ್ ಬರುತ್ತೆ.
ತೆಗಿ ಮತ್ತೆ.
ಇಲ್ಲಿ ಡೋರ್ ಇರೋದು ಅಲ್ಲಲ್ಲ.
ಇದದು.
ಈಗ ಚಪಾತಿ ಕೊಡ್ಲಾ?
ಅಮ್ಮ, ನಾನು ಕೋಕೋ
ಕೋಕೋ ಕೋಲಾ ಜಾಸ್ತಿ ಕುಡಿಬಾರ್ದು. ಅಯ್ಯೋ ಅಯ್ಯೋ, ಆಗ್ಲೂ ಕೊಟ್ಟೆ ತಾನೆ, ಒಂದು ಲೋಟ ಕೊಟ್ಟೆ ತಾನೆ.
ಇನ್ನೊಂದ್ ಸ್ವಲ್ಪ ಕೊಡೆ.
ಇನ್ನೊಂದು ಸ್ವಲ್ಪ ಕುಡಿಬಾರ್ದು, ಮಕ್ಳಿಗೆ ಹೆಲ್ತಿಗೆ ಒಳ್ಳೇದಲ್ಲ ಅದು. ಸ್ವಲ್ಪ ಕುಡಿದ್ರೆ ಒಳ್ಳೇದು, ಅಪಾರಾಗಿ ಜಾಸ್ತಿ ಕುಡಿದ್ರೆ ಶೀತ ಆಗುತ್ತೆ.
ಒಂದು ಸ್ವಲ್ಪ.
ಅಲ್ಲಿ ಹಿಂದೆ ನಿಂತ್ಕೊ, ಇಲ್ಲಿ ಫಸ್ಟ್ ಹೇಳ್ತೀನಿ. ಡ್ಯಾನ್ಸ್ ಮಾಡ್ತಾರೆ ಮಾಡೋಂಗೆ ಕೇಳ್ಕೊಂಡು.
ಅದು ಹೆಂಗೆ?
ಅದು ಹೆಂಗೆ ಡ್ಯಾನ್ಸ್ ಮಾಡ್ತಾರೆ ಹೇಳು ಕೇಳು. ಹಂಗಲ್ಲ, ಏನು ಕೊಕ್ಕೋ ಕೋಲ ಬೇಕು ಕೊಕ್ಕೋ ಕೋಲ ಬೇಕು ಅಂತ ಕೇಳ್ದಾರೆ, ಅದನ್ನ ಕೇಳು ಅನ್ಸತ್ತೆ.
ಬೇಕು.
ಅಯ್ಯೋ ಅಯ್ಯೋ ವಿದ್ಯಾ,
ಕೊಕೋ ಕೋಲಾ ಬೇಕು, ಕೊಕೋ ಕೋಲಾ ಬೇಕು. ಈ ಕೊಡು.
ನಂಗೆ ಏನಾರು ನನ್ನನ್ನು ಮುದ್ದು ಮಾಡು, ಮಾತಲ್ಲಿ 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 ಮುದ್ದು ಮಾಡು.
ಅದು I love you.
ಅಯ್ಯೋ ತುರಮಣಿ ತುರಮಣಿ ತುರಮಣಿ, ಇನ್ನೊಂದ್ಸಲ ಹೇಳು. ಅಲ್ಲೇ ಅಲ್ಲೇ ನಿಂತ್ಕೊಂಡು ಹೇಳು, ಅಲ್ಲೇ ನಿಂತ್ಕೊಂಡು ಹೇಳು.
I love you.
Love you ಅಮ್ಮ. ಅಯ್ಯೋ ಬಲ್ಲಮ್ಮ ಬಲ್ಲಮ್ಮ. ಇದು ಎಷ್ಟು ಬೇಕು? ಒಂಚೂರು ಕೊಡ್ತೀನಿ ಅಷ್ಟೇ, ಇನ್ನೊಂದ್ಸಲ ಕೇಳಂಗಿಲ್ಲ. ಓಕೆ? ಹೆಂಗಿರುತ್ತದು?
ಎಮ್ಮಿ ನಮ್ಮ ಚಿಕ್ಕೂರಲ್ಲಿ ಕುಡಿಯಲ್ಲ.
ಹಾಂ.
ಬ್ಯಾಗ್ ನಂಗೆ ಇತ್ತಾನೆ ಕೋಕೋ ಕೋಲಾ.
ಹಾಂ.
ಚಿಕ್ಕಣ್ಣ ಚಿಕ್ಕ ಬಾಟ್ಲಿ ಬರ್ತಾವಲ್ಲ, ಅವನ ತಗೊಳ್ಳ. ದೊಡ್ಡ ದೊಡ್ಡ ಕೋಕೋ ಕೋಲಾ ಆದ್ರೆ ನಾನು ನಿತ್ಲ ಬಂದು ಕುಡಿತೇನೆ.
ಹೌದಾ? ಇಷ್ಟೊಂದೆಲ್ಲ ಮಾತು ಎಲ್ಲಿ ಕಲ್ತಿದ್ದು ನೀನು?
ಅಯ್ಯೋ.
ಬೈಲಿ ಅಕ್ಕ, ಅದು ಆಟ ಹೇಳು ಒಂದ್ಸತಿ.
ಕಿತಾಲು ಮೊದಲು ಅಕ್ಕಿ.
ಇನ್ನು ತಿಂಡಿ ತಿಂದು ಅವ್ರ ಪಪ್ಪನೂ ಕೂಡ ಮಲಗೋದ್ರು, ಪುನರು ಕೂಡ ಆಟ ಆಡಿಕೊಂಡು ಇದು ಮಾಡ್ತಾಯಿದ್ದ. ಇನ್ನು ಅಡುಗೆ ಶುರು ಮಾಡಿಕೊಂಡೆ. ಮನೆ ಕೆಲಸ ಮಾಡ್ತಾನೆ ಅಡುಗೆಗಳನ್ನ ಮುಗಿಸ್ಕೊಬಿಡ್ತೀನಿ ನಾನು. ಸೊ ಅಂದರೆ ಮ್ಯಾನೇಜ್ ಆಗಬೇಕಲ್ವ, ತಿಂಡಿ ಮಾಡ್ತೀನಿ. ತಿಂಡಿ ಮಾಡಿದ ತಕ್ಷಣ ಪಾತ್ರೆಗಳು, ಕಸ ಹೊಡೆಯೋದು, ಕಾಂಪೌಂಡ್ ಕ್ಲೀನ್ ಮಾಡೋದು, ಪುನರು ನೀರು ಕಾಯಿಸಿ ನೀರು ಅಂದರೆ ಸ್ನಾನ ಮಾಡಿಸೋದು, ಎಲ್ಲ ಒಂದರಿಂದ ಒಂದು ಕೆಲಸ ಆಗಿಬಿಡುತ್ತೆ ಡೇ ಫುಲ್ಲು. ಆವಾಗ ಅಂದರೆ ಬೆಳಗ್ಗೆ 6 ಗಂಟೆ ಅಷ್ಟರೊಳಗೆಲ್ಲ ಅಡುಗೆ ತಿಂಡಿ ಎಲ್ಲ ಮುಗಿದ್ಬಿಟ್ಟಿರೋದು. ಡೇ ಪೂರ್ತಿ ನಾನು ಏನು ಮಾಡಿದ್ರೂ ಕೇಳೋರು ಇರಲಿಲ್ಲ. ಅಂದರೆ ಕೇಳೋರಿಲ್ಲ ಅಂದರೆ ನಾನು ಮ್ಯಾನೇಜ್ ಮಾಡ್ಕೊಬೋದಾಯಿತ್ತು ಡೇ ಫುಲ್ಲು. ಸೊ ಹಂಗಾಗಿ ನಂಗೆ ಅದೊಂಥರ ರೊಟೀನ್ ಇತ್ತು. ಇವಾಗ ಫುಲ್ ರೊಟೀನ್ ಚೇಂಜು. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಅಡುಗೆ ಎಲ್ಲದೂ ಆಗಬೇಕು. ಸೊ ಹಾಗಾಗಿ 3 ಗಂಟೆ ಅಷ್ಟರೊಳಗೆ ನಂದೆಲ್ಲ ಕೆಲಸನೂ ಮುಗ್ದಿರಬೇಕು. ಹಾಗಾಗಿ ಅಡುಗೆ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಅಡುಗೆಗೆ ಮಿಕ್ಸ್ ತರಕಾರಿ ಕಾಳುಗಳಾಕಿ ಸಾಂಬಾರು ಮಾಡಿದ್ದೆ, ಸಖತ್ತಾಗಿತ್ತು. ಕಲರ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು, ಮತ್ತು ರುಚಿನೂ ಅಷ್ಟೇ ಸೂಪರಾಗಿತ್ತು. ಊರಿಂದ ಹಿತ್ಲೋರೆಕಾಯಿ ತೊಗೊಂಬಂದಿದ್ದೆ, ಅದನ್ನು ಕೂಡ ಹಾಕಿ ಸಾಂಬಾರು ಮಾಡಿದ್ದೆ, ಸಖತ್ತಾಗಿ ಬರ್ತಾಯಿತ್ತು. ಸೊ ನಾನು ಕುಕ್ಕರಲ್ಲಿ ತರಕಾರಿನ ಕೂಗಿಸ್ಕೊಂಡು ಇಂಡಕ್ಷನ್ ಸ್ಟೌವಲ್ಲಿ ಕುದಿಸ್ಕೊತೀನಿ. ಯಾವುದೇ ಆಗಲಿ ನಾನು ಹಂಗೇನೆ ಮಾಡೋದು. ಅನ್ನ ಒಂದು ಕಾಳೊಂದು ಮಾತ್ರ ನಾನು ಗ್ಯಾಸಲ್ಲಿ ಮಾಡ್ಕೋತೀನಿ, ಇನ್ನೆಲ್ಲ ಇಂಡಕ್ಷನ್ ಸ್ಟೌವಲ್ಲೇ ನಿಧಾನಕ್ಕೆ ಆದರೂ ಪರವಾಗಿಲ್ಲ ಅಂತ ಹೇಳಿ ಮಾಡ್ಕೋತೀನಿ.
ಇನ್ನು ಕೆನೆ ಎತ್ತಿಡ್ತೀನಿ ನಾನು ಡೈಲಿ. ಅಂದರೆ ಹಾಲು ಕಾಯಿಸಿದಾಗ ಸ್ಲಿಮ್ಮಲ್ಲೇ ಕಾಯಿಸಿ ಕೆನೆ ಬರುತ್ತಲ್ಲ, ಅದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಒಂದು ಸಲ ಈ ಥರ ಮಿಕ್ಸಿ ಮಾಡಿಕೊಂಡು ಬೆಣ್ಣೆ ತೆಕ್ಕೋತೀನಿ, ಬೇಗ ಆರಾಮಾಗಿ ಬರುತ್ತೆ. ಸೊ ಸಂಜೆ ಎಲ್ಲ ಕಾಯಿಸ್ಕೊಳ್ಳೋಣ ಅಂತ ಹೇಳಿ ತುಂಬ ದಿನದಿಂದ ಅನ್ಕೋತಿದ್ದೆ. ಅಂದರೆ ಆ ಬಾಕ್ಸ್ ಏನು ಇಟ್ಟಿರ್ತೀನಿ ನಾನು ಕೆನೆದ, ಅದು ಫುಲ್ ಆಗಿಬಿಟ್ಟಿತ್ತು, ಒಂದು ಅರ್ಧ ಕೆಜಿ ಮೇಲಾಗಿತ್ತು. ಸೊ ಹಾಗಾಗಿ ತೆಗ್ದಿಡೋಣ ಅಂತ ಹೇಳಿ ಬೆಣ್ಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಪುನಿಗೆ ಬೆಣ್ಣೆ ಅಂದರೆ ತುಂಬ ಇಷ್ಟ. ತುಪ್ಪಕ್ಕಿಂತ ಬೆಣ್ಣೆ ಹಾಕಿದ್ರೂ ಕೂಡ ತಿಂತಾ ಇರ್ತಾರೆ. ಸೊ ಹಾಗಾಗಿ ಅರ್ಧ ತುಪ್ಪ ಕಾಯಿಸ್ಕೊಂಡು ಇನ್ನು ಅರ್ಧ ಬೆಣ್ಣೆ ಹಾಗೆ ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ಕೆಲಸ ಎಲ್ಲ ಮುಗ್ದಿತ್ತಲ್ಲ ಆಲ್ರೆಡಿ. ಮತ್ತು ಇನ್ನು ಹೆಂಗೂ ಶೆಲ್ಫ್ ಒರೆಸ್ಬೇಕು ನಾನು. ಅಡುಗೆ ಆದಮೇಲೆ ಒಂದು ಸಲ ಶೆಲ್ಫ್ ನೀಟಾಗಿ ಒರೆಸ್ಬಿಡ್ತೀನಿ. ಹಾಗಾಗಿ ಬೆಣ್ಣೆನ ತಕ್ಕೋತಾ ಇದ್ದೆ.
ಅಮ್ಮ ಅಲ್ಲಿಂದ ಇಲ್ಲಿ ಬರ್ತಿರವ ಯಾಕೆ?
ಹ್ಞೂ, ನೀರ್ ಬಿಡ್ತಾವ್ರ ಮಗನೇ.
ತಪ್ಪೆ ತರ ಇದೆ.
ಹ್ಮ್
ತಿಪ್ಪೆ ತರ. ಕೆರೆ ಮತ್ತೆ ಕೆರೆ ಮತ್ತವಳೆ. ಎರಡು ಕಡೆಯಿಂದ ಬರ್ತಿದೆ.
ಹ್ಮ್, ಎರಡು ಕಡೆಯಿಂದ ಬರ್ತೈತೆ.
ಎರಡು ಕೆರೆ ಯಾವುದು?
ಹಾಂ,
ಎರಡು ಕೆರೆ ಯಾವುದು?
ಎರಡು ಕೆರೆ ಅದೇ. ಬಾ ಬಾ ಸಾಕು.
ಊರಿಗೆ ಮೀನ್ ಬಿಡೋಣ.
ಮೀನಾ? ಹ್ಞೂ, ತರೋಣ ತರೋಣ ಬಾ.
ಯಾವ ಮೀನ್ ತರೋಣ? ಚಾಯ್ ಬಿಡೋಣ.
ಹಾಂ, ಹ್ಞೂ, ಶಾರ್ಕ್ ಬಿಡೋಣ, ಅವಾಗ ಚೆನ್ನಾಗುತ್ತೆ.
ಅವಾಗ
ಇನ್ನು ಪಕ್ಕದಲ್ಲಿ ಅಂದರೆ ಏನು ಬೇಸ್ಮೆಂಟ್ ಏನಿದೆ ಅದನ್ನೆಲ್ಲ ಮಾಡ್ತಾಯಿದ್ರು. ಸೊ ಹಾಗಾಗಿ ಪಿಲ್ಲರ್ ಹಾಕೋಕ್ಕೆ ಅನಿಸುತ್ತೆ ಮೇ ಬಿ, ಗೊತ್ತಿಲ್ಲ ನನಗೆ. ಔಟ್ ಕೆಳಗಡೆ ಫುಲ್ಲು ಒಂದು 10 ಅಡಿಗಿಂತ ಜಾಸ್ತಿ ಆಳ ತೆಗೆದು ಅದಕ್ಕೆಲ್ಲ ಸಿಮೆಂಟ್ ಏನೇನೋ ಮಾಡ್ತಾಯಿದ್ರು. ಸೊ ಅದೆಲ್ಲ ಮಾಡಾದ್ಮೇಲೆ ಕ್ಯೂರಿಂಗಿಗೋಸ್ಕರ ನೀರು ಬಿಟ್ಟಿದ್ರು. ಅದು ನೋಡ್ಕೊಂಡು ಕೂತಿದ್ದ ಪುನರ್ವು. ಅವನಿಗೆ ತುಂಬ ಇಷ್ಟ ಆಗುತ್ತೆ ಬೆಂಗಳೂರು ಕಡೆ ಎಲ್ಲ, ಅಪರೂಪ ಅಲ್ವಾ. ಊರಲ್ಲಾದರೆ ಅವನು ಅಲ್ಲೇ ಅಭ್ಯಾಸ ಆಗ್ಬಿಟ್ಟಿದ್ದ ಚಿಕ್ಕದ್ರಿಂದ. ಮತ್ತು ಸೆಂಟ್ರಲ್ಲಿ ಬೆಂಗಳೂರಿಗೆ ಕರ್ಕೊಂಬಂದಾಗ ಅದೆಲ್ಲೂ ನೋಡೇ ಇರಲಿಲ್ಲ, ಮಣ್ಣು ಕಲ್ಲು ಈ ಥರ ಎಲ್ಲ. ಸೊ ಹಾಗಾಗಿ ಮನೆ ಪಕ್ಕದಲ್ಲೇ ಅಲ್ವಾ, ಹಾಗಾಗಿ ನೋಡ್ತಾ ನಿಂತಿದ್ದ. ಸ್ವಲ್ಪ ಹೊತ್ತು ತೋರಿಸ್ಕೊಂಬಂದು ಇನ್ನು ಶೆಲ್ಫೆಲ್ಲ ಮಜ್ಜಿಗೆ ಎಲ್ಲ ಕಡೆದಿದ್ನಲ್ಲ, ಸೊ ಮಜ್ಜಿಗೆ ಮಿಕ್ಸಿಗೆ ಹಾಕಿದ್ರೆ ಗೊತ್ತಲ್ಲ ಸಿಡಿಯುತ್ತೆ. ಸೊ ಹಾಗಾಗಿ ನಾನು ಯೂಶ್ವಲಿ ಕ್ಲೀನ್ ಮಾಡ್ತಾನೆ ಇರ್ತೀನಿ, ಶೆಲ್ಫೆಲ್ಲ ಒರೆಸ್ತೀನಿ. ದಿನಕ್ಕೆ 3 ಸಲ ಒರೆಸ್ತೀನಿ ಫ್ರೆಂಡ್ಸ್ ಒಂದೊಂದು ಸಲ. ಸೊ ಹಾಗಾಗಿ ಕ್ಲೀನ್ ಮಾಡಬೇಕು ಅಂತಲೇ ಬೆಣ್ಣೆ ತೆಗೆದಿದ್ದು. ಸೊ ಎಲ್ಲ ಒರೆಸ್ಬಿಡೋಣ ಅಂತೇಳಿ ಒರೆಸ್ತಾ ಇದ್ದೀನಿ. ಗೋಡೆಗೆ ಸ್ವಲ್ಪ ಸಿಡ್ದಿತ್ತು, ಸಾಂಬಾರು ಕೂಡ ಸಿಡಿಯುತ್ತೆ ಇಂಡಕ್ಷನ್ ಸ್ಟೌವಲ್ಲಿ ಮಾಡೋದ್ರಿಂದ. ವಾಲ್ಪೇಪರ್ ಅಲ್ಲಿಗೂ ಕೂಡ ತರ್ಸಿ ಹಾಕಬೇಕು ಯಾವಾಗಾದರೂ ಬುಕ್ ಮಾಡಿಕೊಂಡು. ಬಟ್ ಈ ಸಲ ಅಂಟಿಸಿರೋದು ನೀಟಾಗಿ ಕಾಣಿಸುತ್ತೆ, ಸ್ವಲ್ಪ ಆದರೂ ಪರವಾಗಿಲ್ಲ, ನೀಟಾಗಿ ಕ್ಲೀನಾಗಿ ಕಾಣಿಸುತ್ತೆ. ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ಟೈಲ್ಸಿಂದೆಲ್ಲ ಮನೆ ಮಾಡಿಲ್ಲ ನೀನು ಹಂಗೆ ಹಿಂಗೆ ಅಂತ ಜಗಳ ಮಾಡಿದಾಗ ಅಥವಾ ಬೈದಾಗ ಹೇಳ್ತಾ ಇರ್ತಾರೆ, ಟೈಲ್ಸ್ ಎಲ್ಲ ಪ್ರಶಾಂತವಾಗೈತೆ ಈ ಮನೆ, ಏನೇ ಟೈಲ್ಸ್ ಇದ್ದರು ಏನೇ ಗ್ರಾನೈಟ್ ಹಾಕಿ ಮಾಡಿಸಿದ್ರು ಕೂಡ ಇಂಥ ಶಾಂತವಾಗಿರೋ ಮನೆ ನಿಂಗೆ ಸಿಗ್ತಾ ಇರಲಿಲ್ಲ ಅಂತ.
ಹ್ಞೂ,
ಯಾವ ಕಾಂತಾರ ಫಿಲಮ್ ಬರುತ್ತೆ?
ಬೆಳಗ್ಗೆ ಬಂದು ನಡಿ ಮಗ.
ಬೆಳಗ್ಗೆ ಇವಾಗ ಬೆಳಗ್ಗೆ ಆಯ್ತಲ್ಲ, ಇವಾಗ ಬೆಳಗ್ಗೆ ಆಯ್ತಲ್ಲ.
ಹಾಂ, ಟೈಮ್ ಆಯ್ತು. ಹ್ಞೂ, ಯಾವಾಗಾಯಿತು?
ಅಲ್ಲ ಬಿಟ್ಟರು ಬಂದಿದ್ದಾರೆ ಅವರು. ಈಗ ನೀರು ಬಿಟ್ಟೇ ಇರ್ತಾರೆ.
ಹ್ಞೂ, ಬಾ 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 ಮಗ ಬಾ.
ನೀರು ಬಿಟ್ಟು.
ಇನ್ನು ನಮ್ಮ ಮನೆಯವ್ರು ಹೇಳೋದು ನಿಜನೇ, ಏನೇ ನಾವು ಅರಮನೇಲಿ ಇದ್ದರೂ ಕೂಡ ನೆಮ್ಮದಿ ಇಲ್ಲ ಅಂತಂದರೆ ಅದೇ ವೇಸ್ಟು. ಸೊ ಹಾಗಾಗಿ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ನೀನು ಏನೇ ಬಿಸಾಕಿದ್ರು ಇಲ್ಲಿ ಕೇಳೋರಿಲ್ಲ ಹೇಳೋರಿಲ್ಲ, ಅದೇ ನೀನು ಅಂದರೆ ಮನೆ ಮೇಲೆ ಮನೆ ಇರುವಂಥದ್ದು ಅಥವಾ ಅಫ್ಟಿಯರ್ಗಳಿರುತ್ತಲ್ಲ ಅಲ್ಲಿ ಮನೆ ಮಾಡಿದರೆ ಏನೇ ಗ್ರಾನೈಟ್ ಇದ್ದರೂ ಒಳಗಡೆ ಸಿಂಕ್ ಇದ್ದರೂ ನೀಟಾಗಿ ಕ್ಲೀನಾಗಿದ್ದರು ಅದಕ್ಕೂ ಕೂಡ ಬಾಡಿಗೆ ಕೊಡಬೇಕಾಗಿತ್ತು. ಆದರೆ ನೆಮ್ಮದಿ ಇರ್ತಾ ಇರಲಿಲ್ಲ. ಒಬ್ಬರು ಸೌಂಡ್ ಮಾಡೋರು, ಒಬ್ಬರು ಸೌಂಡ್ ಮಾಡಬೇಡಿ ಅಂತ ಹೇಳೋರು, ಅಥವಾ ಕಿರ್ಚಾಡೋಂಗಿಲ್ಲ, ಎಲ್ಲ ಈ ಥರ ರೂಲ್ಸು ರೆಗ್ಯುಲೇಷನ್ಸ್ ಇರುತ್ತೆ. ವಟಾರ ಅಂದರೆ ವಟಾರ ಟೈಪೇ ಇರುತ್ತಲ್ಲ, ಅಫ್ಟಿಯರ್ ಮೇಲೆ ಅಫ್ಟಿಯರೇ ಇದ್ದರೆ ಜನಗಳಿಗೆ ಜಾಸ್ತಿನೇ ಇರ್ತಾರೆ. ಸೊ ನಿಂಗೆ ಡಿಸ್ಟರ್ಬ್ ಆಗೋದು. ಈಗ ನೋಡು ನಿನ್ಗೆ ಯಾರೂ ಕೇಳೋರಿಲ್ಲ, ಪಕ್ಕದ ಮನೆ ಅಕ್ಕ ಕೂಡ ಒಳ್ಳೆಯವರು, ಅವ್ರ ಜೊತೆ ನೀನು ಅಡ್ಜಸ್ಟ್ ಹಾಕ್ಕೊಂಡಿದ್ಯಾ, ನೀನು ಸ್ವಲ್ಪ ಜೋರು ಮಾಡ್ತೀಯಾ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅದಂತೂ ನಿಜ. ತುಂಬಾ ನೆಮ್ಮದಿ ಇದೆ ಈ ಮನೇಲಿ, ನಮಗೆ ಅಷ್ಟೇ ಸಾಕು ಅಂತ ಅನ್ಕೋತಿರ್ತೀನಿ. ಒಂದೊಂದು ಸಲ ಈಗ ಮಳೆ ಗಿಳೆ ಬಂದಾಗ ಆಚೆ ಹೋಗಿ ತೊಳಿಬೇಕಲ್ಲ ಪಾತ್ರೆ ಎಲ್ಲ, ಅವತ್ತು ಬೈಕೋತೀನಿ, ನೋಡಿಲ್ಲಿ ಆಚೆ ಕುತ್ಕೊಂಡು ತೊಳೆಯೋಕ್ಕಾಗ್ತಾಯಿಲ್ಲ, ತುಂಬ ಮಳೆ ಇದೆ ಹಂಗೆ ಹಿಂಗೆ ಅಂತ. ಬಿಸಿಲಿದ್ದಾಗ ಬಿಸಿಲೇನು ಬರೋಲ್ಲ, ಎಷ್ಟೇ ಬಿಸಿಲಿದ್ರೂ ಕೂಡ ನೆರಳಿರುತ್ತೆ ನನ್ನ ಪಾತ್ರೆ ತೊಳೆಯೋ ಹತ್ರ. ಆದರೆ ಮಳೆ ಬಂದಾಗ ಮಾತ್ರ ಸ್ವಲ್ಪ ಹಿಂಸೆ ಅಂತ ಅನಿಸುತ್ತೆ. ಸೊ ಎನಿವೇ, ಎಲ್ಲಿದ್ದೀವಿ ಹೆಂಗಿದ್ದೀವಿ ಅನ್ನೋದು ಮುಖ್ಯ ಅಲ್ಲ, ನೆಮ್ಮದಿಯಾಗಿದ್ದೀವ ಸಂತೋಷವಾಗಿದ್ದೀವ ಅನ್ನೋದು ಮುಖ್ಯ. ನಮ್ಮ ಮನೆಯವ್ರು ಅದನ್ನೇ ಹೇಳ್ತಾ ಇರ್ತಾರೆ, ಇಂಥದ್ದೆಲ್ಲ ಸಿಗಲ್ಲ ಬೆಂಗಳೂರಲ್ಲಿ ಮನೆ, ಎಷ್ಟೇ ದುಡ್ಡು ಕೊಡ್ತೀನಿ ಅಂದರೂ ಇಷ್ಟು ಗಾಳಿ ಬೆಳಕು ಪ್ರಶಾಂತವಾಗಿ ಪಾರ್ಕಿಂಗ್ ಇರೋದು, ನಮ್ಮದೇ ಮನೆ ಅನ್ನೋ ಥರ ಫೀಲ್ ಕೊಡಲ್ಲ ಯಾವುವು, ಅಪರೂಪ ಅಂತ ಹೇಳ್ತಾ ಇರ್ತಾರೆ. ಅವ್ರಿಗೆ ತುಂಬಾ ಅನುಭವ ಆಗಿದೆ. ಫಸ್ಟು ಒಂದು 6 ವರ್ಷ ಬೆಂಗಳೂರಲ್ಲೇ ಇದ್ದರು. ಸೊ ಹಾಗಾಗಿ ಮತ್ತೆ ನಾನು ಮದುವೆ ಆದಮೇಲೆ ಒಂದು 2 ತಿಂಗಳು ಹೊಸ ಮನೆ ಮಾಡಿದಾಗಲೂ ಕೂಡ ಅವ್ರಿಗೆಲ್ಲ ಅನುಭವ ಆಗಿದೆ. ಸೊ ಅಷ್ಟಿಲ್ದಲೇ ಹೇಳ್ತಾರೆ ಅನುಭವ ಮುಖ್ಯ. ಇನ್ನು mudde ಎಲ್ಲ ಕಟ್ತಾಯಿದ್ದೀನಿ, ಅವ್ರಿಗೂ ಬಾ ಅಂತ ಕರಿತಾ ಇದ್ದೀನಿ.
ಚಿನ್ನಮ್ಮ ಎದ್ ಬಾ, ಟೈಮ್ ಆಯ್ತು.
ಹೊರಟ ಬಂದೆ ಇಷ್ಟು ಬೇಗ ಹೊರಟ. ಬೇಗ ಪಾಯಿಂಟ್ ಕೊಟ್ಟು ಸಾಯಿಸ್ತಾರೆ. ನಮ್ಗೆ 3 ಗಂಟೆ, 3 ಜನ ನೋಡ್ಕೊ, 4 ಗಂಟೆ ಫಸ್ಟ್ ಪಾಯಿಂಟ್. ಅವ್ರು 5 ಗಂಟೆಗೆ, 5 ಗಂಟೆಗೆ ಆಗುತ್ತಲ್ಲ. ಹ್ಮ್ ಸರಿ ಆಯ್ತು, ಕಟ್ಟಾಕ ಫಸ್ಟ್. ಸರಿ ನೋಡತ್ತ, ಈಗ 1 ಗಂಟೆ ಆಗುತ್ತೆ, ಒಂದು ಆಗಿಲ್ಲ ಅಂದ್ರೆ ಫೋನ್ ಮಾಡು. ಅವ್ನು ಯಾರು. ಸರಿ ಸರಿ.
ಹ್ಞೂ, ಸಾಕೇನೆ ಚೂರು ಹಾಕೋಣ.
ಹ್ಞೂ.
ತರಕ್ಕೆ ತಡಿ, ಬೆಣ್ಣೆ ಬೆಣ್ಣೆ ಇದು.
ಒಂದು ಅರ್ಧ ಲೀಟರ್.
ಏ, ಚಮಚ ಹೆಂಗೆ ಕತ್ತಿಜ್ಜು? ಯಾಕೋ ಭಾರಿ ಆಡ್ತದೆ ಇತ್ತೀಚೆಗೆ, ಸರ್ವೆ ಬೇಜಾರು ಮಾಡ್ತಾ ಇದೀಯ ಬೇರೆ ಯಾರು?
ನಾವೇ ಮಾಡೋದು.
ಏನ್ ಬೇಜಾರು ಮಾಡ್ಬೇಕು ಸ್ವಾಮಿ?
ನಾವೇನು ಮಾಡೋದು?
ಹೆಂಡ್ತಿ ಏನಕ್ಕೆ ಬೇಜಾರಾಗಲ್ಲ ಅಂತಾನೂ ಗೊತ್ತಿಲ್ಲ ನಿಂಗೆ, ಇನ್ನೇನು ಗಂಡ ಅಂತ ಹೇಳೋದನ್ನಪ್ಪ ನಿಮಗೆ. ಹುಣ್ಸೆ ಹಿಂಡಿ ಹಾಕಣ?
ಬೇಡ.
ಯಾಕೆ?
ಇನ್ನು ನಮ್ಮ ಮನೆಯವ್ರಿಗೂ ಕೂಡ ಊಟ ತೊಗೊಂಡು ಹೋಗೋಕ್ಕೆ ವಾಟ್ರ್ ಬಾಟ್ಲಲ್ಲಿ ನೀರು, ಬಾಕ್ಸು ಎಲ್ಲ ತುಂಬಿಡ್ತಾಯಿದ್ದೀನಿ. ಎಷ್ಟೋ ಜನ ಕಮೆಂಟ್ಸ್ ಮಾಡಿದ್ದೀರಾ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಬೇಡಿ ಅಂತ. ನಾನು ತುಂಬ ಸಲ ಹೇಳ್ತಾ ಇದ್ದೀನಿ, ಪ್ಲಾಸ್ಟಿಕ್ ಬಾಕ್ಸ್ ಬೇಡ, ತರಬೇಕು ಸ್ಟೀಲ್ ಬಾಕ್ಸ್ಗಳೆಲ್ಲ ಅಂತ. ಊರಲ್ಲಿದೆ, ತುಂಬ ಇದೆ ಊರಲ್ಲಿ, ಕ್ಯಾರಿಯರ್ಸ್ ಥರ ಎಲ್ಲ ಇದೆ. ಸೊ ಅದು ಬೇಡ ಅಂತಾರೆ ನಮ್ಮ ಮನೆಯವರು. ಅದೇನು ಹೊಲ್ತಕ್ಕೆ ತೊಗೊಂಡೋಗ್ತಿದ್ದೀವ ಊಟ ಬೇಡ, ಹಂಗೆ ಹಂಗೆ ಹಿಂಗೆ ಅಂತಿರ್ತಾರೆ. ಸೊ ಎಷ್ಟೋ ಸಲ ಅಂದ್ಕೊಂಡಿದ್ದೀನಿ ತೊಗೋಬೇಕು ತೊಗೋಬೇಕು ಅಂತ, ತೊಗೊಳಕ್ಕೆ ಆಗಿಲ್ಲ.
ಕೊಟ್ಟೆ. ತಗೋ. ಇದೇನು ಈಗ ಧೂಳಾಗೈತೆ.
ಮತ್ತೆ ಒಂದು
ಹಾ,
ಮತ್ತೆ ಒಂದು ವರದಕ್ಷಿಣೆ ಕೊಟ್ಟಿದ್ದೀವಿ.
ನಿಮ್ಮ ಅತ್ತೆ ಬಂದು ಅಧ್ಯಕ್ಷ ಕೊಟ್ಟಿರೋದನ್ನೇ ಉಳಿಸ್ಕ ಸಾಕು. ನೋಡಲ್ಲಿ ನೀರೆಲ್ಲ ಬಿಟ್ಟಾರೆ. ಚೇಮ, ಒಂದು ಕರ್ಬೂಜ ತಗೋಬೇಕಾಯ್ತು ನಿಂಗೆ ಜ್ಯೂಸ್ ಮಾಡ್ಕೊಡಕ್ ನೆಕ್ ನಾಳೆಗೆ ಬರ್ತೀಯಾ? ಬಾಯ್. ಏನ ನನ್ನೇನು ಬಟ್ಟೆ ಹಿಂಡಳು ಅಂದ್ಕೊಂಡಿದ್ಯಾ?
ಇನ್ನು ಅವರು ಕೂಡ ಊಟ ಮಾಡಿ ಇನ್ನು ಗಾಡಿ ಕ್ಲೀನ್ ಮಾಡೋಕೆ ಬಂದಿದ್ದಾರೆ. ಅವರು ಎದ್ದ ಮೇಲೆ ಒಂದು 10 ನಿಮಿಷ ಬೇಕು. ಅವರು ನಿದ್ದೆ ಮೂಡಿಂದ ಆಚೆ ಬಂದು ಅವರು ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ಆಮೇಲೆ ಮುಖ ಕೈ ಕಾಲೆಲ್ಲ ತೊಳ್ಕೊಂಡು ಬಂದು ಯೂನಿಫಾರ್ಮ್ ಹಾಕ್ಕೊಂಡು ಒಂದು 10-15 ನಿಮಿಷ ಬೇಕು ಅವರು ರಿಕವರಿ ಆಗೋಕ್ಕೆ ನಿದ್ದೆ ಮೂಡಿಂದ. ಮತ್ತು ಗಾಡಿ ಕ್ಲೀನ್ ಮಾಡ್ದಲೆ ಅವರು ಗಾಡಿ ಹತ್ತೋದೇ ಇಲ್ಲ. ಕಂಪ್ನಿಗಳಲ್ಲೂ ಕೂಡ ಹಂಗೇನೆ. ಅವರು ಇವಾಗ ಕಂಪ್ನಿಗೆ ಸೇರಿದ್ದಾರೆ ಅಂತ ಅಲ್ಲ, ಮುಂಚೆನೂ ಅಷ್ಟೇ ನಮ್ಮದು ವೈಟ್ ಗಾಡಿ ಇದ್ದಾಗಲೂ ಕೂಡ ತುಂಬಾ ಕೇರ್ ಆ್ಯಂಡ್ ನೀಟಾಗಿ ನೋಡ್ಕೊಳ್ಳೋರು. ಅವ್ರು ಯಾರಿಗೂ ಗಾಡಿ ಕೊಡ್ತಿರ್ಲಿಲ್ಲ. ನಂಬಿಕಸ್ತರು ಅಥವಾ ಅವರು ಗೊತ್ತು, ಅವ್ರ ಗಾಡಿ ಓಡಿಸೋದ್ರಲ್ಲೆಲ್ಲ ಪಂಟ್ರು ಅನ್ನೋವ್ರಿಗೆ ಮಾತ್ರ ಕೊಡ್ತಾಯಿದ್ರು. ಇಲ್ಲಾಂದರೆ ಅವ್ರು ಟಚ್ ಕೂಡ ಮಾಡಿಸ್ತಾ ಇರಲಿಲ್ಲ, ಏನೇನೋ ನೆಪ ಹೇಳ್ಬಿಡೋರು. ಇನ್ನು ಅವ್ರನ್ನ ಕಳ್ಸಾದ್ಮೇಲೆ ಊಟಕ್ಕೆ ಅಂತ ಬಂದೆ ನಾನು. ಅವು ಅಂದರೆ ಅರ್ಧದಲ್ಲೇ ನಂಗೆ ಅದು ಬೇಕು ನಂಗೆ ಇದು ಬೇಕು ಅಂತ ಹೇಳ್ತಾ ಇರ್ತಾರೆ, ನಂಗೆ ಊಟ ಮಾಡ್ದಂಗೆ ಅನಿಸಲ್ಲ ಅಂತ ಹೇಳಿ ಅವ್ರು ಹೋದ್ಮೇಲೆ ಊಟಕ್ಕೆ ಕೂತ್ಕೊಂಡಿದ್ದೀನಿ. ಇದು ಲಾಸ್ಟ್ನೇ mudde, ಇದು ಶೇಪ್ ಇಲ್ಲ ಅಂತ ಅಂದ್ಕೊಬೇಡಿ. ಆಮೇಲೆ ಗಂಡು ಮಕ್ಳು ಹೆಣ್ಮಕ್ಳೇ ಹಂಗೆ ಗಂಡು ಮಕ್ಳಿಗೆ ಫಸ್ಟ್ ಇಟ್ಟು ಅವರು ಯೋಗಕ್ಷೇಮ ನೋಡಿ ಲಾಸ್ಟಾಗಿ ಉಳ್ದಿರೋದನ್ನ ಊಟ ಮಾಡುವಂಥದ್ದು. ಉಳ್ದಿರೋದು ಅಂತಲ್ಲ, ನಾನು ಚಿಕ್ಕ ಮುದ್ದೆನೇ ಮಾಡೋದು, ಬಟ್ ಲಾಸ್ಟಿಂದಲ್ವಾ ನನಗಲ್ವಾ ಅಂತ ಹೆಂಗೆ ಬೇಕು ಹಂಗೆ ಕಟ್ಕೊಂಡಿರ್ತೀನಿ. ಇಲ್ಲಾಂದರೆ ಅವರು ಕಟ್ಟಿದ್ರೆ ಆಡ್ಕೋತಾರೆ, ಇದು ಯಾಕೆ ಇದು ಬಾಯಿ ಬಿಟ್ಬಿಟ್ಟೈತೆ ಮುದ್ದೆ ಹಂಗೆ ಹಿಂಗೆ ಅಂತ. ಸೊ ಅವ್ರಿಗೆ ನೀಟಾಗಿ ಕಟ್ಟಿರ್ತೀನಿ.
ಫ್ರೆಂಡ್ಸ್, 3:30 ಆಯಿತು ಟೈಮ್ ಬಂದು ನೋಡಿ, 3:30 ಆಯಿತು. ನನ್ನ ಹಸ್ಬೆಂಡ್ ಕೂಡ ಹೋಗಾಯಿತು ಕೆಲಸಕ್ಕೆ. ಸೊ ಎಲ್ಲ ಕೆಲಸ ಮುಗೀತು. ಇವಾಗ ನಂದು ಜಸ್ಟ್ ಊಟ ಆಯಿತು, ಬಿಸಿ ಮುದ್ದೆ ಅನ್ನ ಸಾರು ಊಟ ಮಾಡಾಯಿತು. ಪುನರ್ವು ಕೂಡ ತಣ್ಣಗೆ ಫ್ಯಾನ್ ಹಾಕ್ಕೊಂಡು ಮಲಗಿದ್ದಾನೆ. ಸೊ ಅವನು ತಣ್ಣಗೆ ಮಲಗಿದ್ದಾನೆ. ನಂದು ಎಲ್ಲ ಕೆಲಸ ಆಗಿದೆ. ಬಿಸಿ ಬಿಸಿ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಲಗಿಬಿಡೋಣ. ಊಟ ಆಯಿತು, ಇವಾಗ ಸ್ವಲ್ಪ ಹೊತ್ತು ಮಲಗಿ ಆಮೇಲೆ ವ್ಲಾಗ್ನ ಶುರು ಮಾಡ್ತೀನಿ. ಸೊ ಸಿಗ್ತೀನಿ ಆಮೇಲೆ.
2,000 years later.
ಬಿದ್ಯಾ?
ಇಲ್ಲಲ್ಲ.
ಹಾ,
ಇಬ್ರು ಅಭಿಮನ್ಯು ಇದ್ದಾರೆ.
ಹೌದಾ? ಬಿದ್ಯಾ ನೀನು?
ಇನ್ನು ಪುನರ್ವನು ಫ್ರೆಶ್ ಅಪ್ ಆಗಿ ಇವಾಗ JCB ಬಂದಿತ್ತು, ಅದನ್ನು ನೀರು ಬಿಟ್ಟಿದ್ರಲ್ಲ ಮಧ್ಯಾಹ್ನ, ಅದನ್ನು ನೀಟಾಗಿ ಮಟ್ಟ ಮಾಡೋಕ್ಕಂತ ಬಂದಿದ್ದಾರೆ. ಸೊ ಅದನ್ನು ಪುನರ್ವಂತೂ ಪಕ್ಕದ ಮನೆ ಆಗಿರೋದ್ರಿಂದ ಸ್ವಲ್ಪ ಸೌಂಡ್ ಆದರೂ ಸಾಕು ಆಚೆ ಬಂದು ನೋಡ್ತಾನೆ. ಅವನಿಗೇನೋ ಒಂಥರ ಖುಷಿ, ನನಗೂ ಅಷ್ಟೇ. ಅವು ಫಸ್ಟು ನನಗೆ ಆಗಲೇ ಹೇಳ್ದಂಗೆ ಫಸ್ಟು ಗಂಡ ಮಗು ಅವ್ರದ್ದೇ ಪ್ರಿಯಾರಿಟಿ. ನನಗೆ ಅವ್ರಿಗೇನು ಸಂತೋಷ ಅದರಲ್ಲಿ ನನಗೆ ಕಷ್ಟ ಆದರೂ ಪರವಾಗಿಲ್ಲ, ಅವರಿಗೋಸ್ಕರ ಮಾಡ್ತೀನಿ. ಪುನರ್ವು ನೋಡ್ತಾನೆ ನಿಂತಿದ್ದೆ ಇಲ್ಲಿ ನಾನು, ಎಲ್ಲಿ ಸಲಾಕೆ ಅದೆಲ್ಲ ಕಬ್ಬಣದ್ದೆಲ್ಲ ಟಚ್ ಗಿಚ್ ಮಾಡಿಕೊಂಡು ಏಟ್ ಗಿಟ್ ಮಾಡಿಕೊಂಡೋನು ಅಂತ. ಸೊ ನಿಂತ್ಕೊಂಡು ನೋಡ್ತಾ ಇದ್ದ, ಏನೂ ನೋಡೇ ಇಲ್ವೇನೋ ಅನ್ನೋ ಥರ ನೋಡುತ್ತೆ ಅದು ಮಗು ಅಲ್ವಾ, ಅದಕ್ಕೇನೋ ಒಂಥರ ಖುಷಿ. JCB ಅವನ ಹತ್ರನೂ ಆಟ ಸಾಮಾನು ಇದಾವಲ್ಲ, ಹಂಗೆ ಮಣ್ಣು ತೆಗೀತೆ ಹಿಂಗೆ ಮಣ್ಣು ತೆಗೀತೆ ಅಂತ ಏನೇನೋ ಹೇಳ್ಕೊಂಡು ಮತ್ತು ಇನ್ನು ಒಳಗೆ ಕರ್ಕೊಂಬಂದು ಪೂಸಿ ಮಾಡಿ ಹಂಗಲ್ಲ ಮಗನೇ ಹಿಂಗಲ್ಲ ಮಗನೇ ಅಂತ ಏನೇನೋ ಹೇಳ್ಬಿಟ್ಟು ಇವಾಗ ನಂಗೆ ಏನಾದರೂ ಕೊಡು ತಿನ್ನೋಕ್ಕೆ ಅಂತ ಕೇಳ್ತಾ ಇದ್ದ. ನಿನ್ನೆ ಅವ್ರ ಪಪ್ಪ ತಂದಿದ್ದು ದ್ರಾಕ್ಷಿ ಯಾಕೋ ಹುಳಿ ಆಗ್ಬಿಟ್ಟಿತ್ತು ಸ್ವಲ್ಪ, ಅದು ಯಾಕೋ ಗೊತ್ತಿಲ್ಲ ಈ ಸಲ ಆ ಥರ ತಗೊಬಂದ್ಬಿಟ್ಟಿದ್ದಾರೆ. ಸೀಸನ್ ಇರುತ್ತೆ, ಸೊ ಸೀಸನ್ ದ್ರಾಕ್ಷಿ ಸೀಸನ್ನೇ ಇದು, ಆದರೂ ಕೂಡ ಯಾಕೋ ಹುಳಿ ಆಗಿತ್ತು. ಮತ್ತೆ ನಾನು ದ್ರಾಕ್ಷಿ ತೊಳೆಯೋ ಅಷ್ಟರೊಳಗೆ ಗ್ಯಾಪಲ್ಲಿ ಮತ್ತೆ ಬಂದು ಅಲ್ಲೇ ಬಗ್ ನೋಡ್ತಾ ನಿಂತಿದ್ದ. ಅವನಿಗೇನೋ ಒಂಥರ ಕ್ಯೂರಿಯಾಸಿಟಿ. ಸೊ ಈಗ ದ್ರಾಕ್ಷಿ ಕೊಟ್ಟು ಒಳಗಡೆ ಕರ್ಕೋತಾ ಇದ್ದೀನಿ. ಕೈನೇ ತೊಳೆದಿಲ್ವಲ್ಲ ಮಮ್ಮ ನಾನು ಅಂತ ಅಂತ ಹೇಳಿ ಹೋಗಿ ತೊಳೆಯೋಕೆ ಹೋಗ್ತಿದ್ದಾನೆ. ಅದೊಂದು ಗುಡ್ ಮ್ಯಾನರ್ಸ್ ನನ್ನ ಮಗಂದು. ಕೆಲವೊಂದನ್ನು ಇದು ಬ್ಯಾಡ್ ಮ್ಯಾನರ್ಸ್ ಮಗನೇ ಅಂತಂದರೆ ಮಾಡಲ್ಲ, ಗುಡ್ ಮ್ಯಾನರ್ಸ್ ಅಂತ ಒಂದು ಸಲ ಅವ್ನ ತಲೆ ತುಂಬಿದ್ರೆ ಸಾಕು, ಕೈ ತೊಳೆದಲ್ಲೇ ಏನು ಮುಟ್ಟಲ್ಲ, ತಿನ್ನಲ್ಲ. ವಾಶ್ರೂಮಿಗೆ ಹೋಗಿ ಬಂದಾಗಲೂ ಕೂಡ ಕೈ ವಾಶ್ ಮಾಡ್ತಾನೆ. ಸೊ ಹಂಗೆ ಅವನು ಒಂಥರ ಮಕ್ಳಿಗೆ ಇವಾಗಿಂದಲೇ ನಾವು ಹೇಳಿ ಬೆಳೆಸೋದು ತುಂಬಾ ಮುಖ್ಯ. ಮತ್ತು ಸ್ಕೂಲಲ್ಲಿ ಬೈಸ್ಕೋಬೇಕಾಗುತ್ತೆ, ಏನು ಇವು ದಡ್ಡ ನನ್ನ ಮಗನವು ಅಂತ. ಇನ್ನು ಸಂಜೆ ಆಯಿತು.
ಫ್ರೆಂಡ್ಸ್, ಬೆಳಗ್ಗೆ ತೊಗೊಂಬಂದಿದ್ರು, ನಿನ್ನೆ ಹಾಲು ಸ್ವಲ್ಪ ಇತ್ತು, ಅದನ್ನೇ ಟೀ ಮಾಡಿ ಟೀ ಕಾಫಿ ಮಾಡಿದೆ. ಪುನರ್ಗೂ ಅದೇ ಆಯಿತು. ಸೊ ಹಾಗಾಗಿ ಇವಾಗ ಹಾಲು ಕಾಯಿಸ್ತಾ ಇದ್ದೀನಿ. ಟೀನು ಮಾಡಿಕೊಂಡು ಅತ್ಲಾಗೆ ಹಾಲನ್ನು ಕಾಯಕ್ಕೆ ಇಟ್ಬಿಡೋಣ ಅಂತೇಳಿ.
ಸಾಹೇಬ್ರು ಟಿವಿ ನೋಡ್ತಾ ಇದಾರೆ, ಅದೇ ಸೌಂಡು ಫ್ರೆಂಡ್ಸ್.
ನೀರ್ ಕೊಡೆ.
ನೀರ್ ಬೇಕಾ? ಬಾ ಕೊಡ್ತೀನಿ.
ಅಮ್ಮ, ನೀನು ತಗೋಬಾರೆ.
ಬಾ ಕಂದಮ್ಮ ಕೊಡ್ತೀನಿ. ಆ ಥರ ಸೋಂಬೇರಿ ತರ
ನಾನು ಟಿವಿ ನೋಡ್ತಿದ್ದೀನಿ.
ಟಿವಿ ನೋಡ್ತೀರಾ ಬರ್ಬಾರ್ದು ಅಂತ ರೂಲ್ಸ್ ಇದೆಯಾ? ಇದೆಯಾ? ಸೊ ಹಾಲು ಕಾಯಿಸ್ಕೊಂಡು ಹಂಗೇನೆ ಟೀ ಮಾಡ್ಕೊಳ್ಳೋಣ ಅಂತ ಹೇಳಿ ಫ್ರೆಂಡ್ಸ್. ಟೀ ಕುಡ್ದಿಲ್ಲ, ಬೆಳಗ್ಗೆನೂ ಕುಡಿಯೋಕ್ಕಾಗಲಿಲ್ಲ, ಸ್ವೀಟ್ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿತ್ತು, ಸೊ ಹಂಗಾಗಿ ಕುಡಿಯೋಕ್ಕಾಗಲಿಲ್ಲ. ಇವಾಗ ಅದಕ್ಕೆ ಟೀ ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ಬೆಣ್ಣೆ ಬೇರೆ ಇದೆ, ಮಧ್ಯಾಹ್ನ ಕಡ್ದಿಟ್ಟಿದ್ದೆ, ಇವಾಗ ಕಾಯಿಸ್ಬೇಕು ಸ್ವಲ್ಪ ಹೊತ್ತು ಹೋಗ್ಲಿ ಅಂತ.
ಇನ್ನು ನನಗೆ ಹೆಂಗೆ ಅಂದರೆ, ಏನೇ ಫಸ್ಟ್ರೇಷನ್ ಇರಲಿ, ಏನೇ ಟೆನ್ಷನ್ ಇರಲಿ, ಏನೇ ನಂಗೆ ಬೇಜಾರಿರಲಿ, ಸಂತೋಷ ಆಗಲಿ, ನನಗೆ ಧ್ಯಾನಕ್ಕೆ ಬರೋದು ಒಂದೇ ಟೀ. ಟೀ ಮಾಡ್ಕೊಂಡು ಕುಡಿದ್ರೆ ನಾನು ಎಷ್ಟೋ ರಿಲೀಫ್ ಆಗ್ತೀನಿ. ನನಗೆ ತುಂಬ ಮೂಡ್ ಅಪ್ಸೆಟ್ ಆಗಿರುತ್ತೆ ಅಥವಾ ತುಂಬ ತಲೆನೋವು ಬಂದಿರುತ್ತೆ, ನೀನು ಏನೇ ಮಾತ್ರೆ ನುಂಗಿದ್ರು ನನಗೆ ಒಂದು ಸಲ ಒಂದು ಕಪ್ ಟೀ ಕುಡಿದ್ರೇ ನನಗೆ ಸಂತೋಷ, ನನಗೆ ಒಂಥರ ನೆಮ್ಮದಿ. ನಾನು ಇವಾಗ ಜೀರಾ ವಾಟರ್ ಕುಡಿತಾ ಇದ್ದೀನಲ್ವ, ಅಂದರೆ ಫ್ಯಾಟೆಲ್ಲ ಕಡಿಮೆ ಆಗಲಿ, ಹೊಟ್ಟೆ ಕಡಿಮೆ ಆಗಲಿ ಅಂತ ನಾನು ಏನೇ ಕುಡಿದ್ರೂ ಬೆಳಗ್ಗೆ ಮಾತ್ರ ಟೀನ ಸ್ಕಿಪ್ ಮಾಡ್ತೀನಿ. ಅದು ನನ್ನ ಎಲ್ತ್ ಇಶ್ಯೂಸ್ ಅಂದರೆ ಹೋದ ಸಲ ಪಿತ್ತ ಆಗಿಬಿಟ್ಟು ಜಾಸ್ತಿ ತಲೆ ತಿರುಗು ಈ ಥರ ಹುಷಾರಿರ್ಲಿಲ್ಲ ಅಂತ. ಅದು ಬಿಟ್ಟರೆ ನಾನು ಸಂಜೆ ಟೈಮ್ ಒಂದು ಸಲನಾದರೂ, ದಿನಕ್ಕೆ ಒಂದು ಸಲನಾದರೂ ಟೀ ಕುಡಿಲೇಬೇಕು. ಒಂದೊಂದು ದಿನ ಫುಲ್ ಕುಡಿದೇ ಇರಲ್ಲ, ನೆಕ್ಸ್ಟ್ ಡೇ ನೆನಪಿಸ್ಕೋತೀನಿ, ಅಯ್ಯೋ ನೆನ್ನೆ ಕುಡಿಲೇ ಇಲ್ವಲ್ಲ ಅಂತ. ಇನ್ನು ಪುನರ್ ಬಂತು ನಾನು ವಾಶ್ರೂಮ್ಗೆ ಹೋಗ್ತೀನಿ, ಹಂಗೆ ಬರ್ತೀನಿ ಹಿಂಗೆ ಬರ್ತೀನಿ ಅಂತ ಹೇಳಿ ತಲೆ ತಿಂತಾಯಿದ್ದ. ನನ್ನ ಟ್ರೈಪೋಡ್ ಎಲ್ಲಿ ಬೀಳಿಸ್ತಾನೋ ಅನ್ನೋ ಭಯ ಆಗ್ಬಿಡುತ್ತೆ ಫ್ರೆಂಡ್ಸ್ ನನಗೆ ಒಂದೊಂದು ಸಲ. ಇನ್ನು ಟೀ ಎಲ್ಲ ಮಾಡಿಕೊಂಡು ಆಚೆ ಕೂತ್ಕೊಂಡು ಆರಾಮ್ಸೆ ಈ ಎರಡು ಕಡೆ ಡೋರ್ ಆಗಿರೋದ್ರಿಂದ ಒಂದು ಕಡೆ ಡೋರ್ನ ಲಾಕ್ ಮಾಡಿಕೊಂಡು ಇನ್ನೊಂದು ಕಡೆ ಕುತ್ಕೋಬೋದು ಆರಾಮಾಗಿ. ನಮಗೆ ಎಲ್ಲಿ ಕಂಫರ್ಟಬಲ್ ಅನಿಸುತ್ತೋ ಅಲ್ಲಿ. ನಾನು ಜಾಸ್ತಿ ನಾನು ಕಿಚನ್ ಕಡೆ ಡೋರಲ್ಲೇ ಕುತ್ಕೋತೀನಿ, ಏಕೆಂದರೆ ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ ಮತ್ತು ನನಗೇನೋ ಒಂಥರ ಅಲ್ಲಿ ಕಂಫರ್ಟಬಲು, ಮೆಟ್ಟಿಲು ಇದಾವಲ್ಲ, ಸ್ಟೆಪ್ಸ್ ಇದಾವಲ್ಲ, ಸೊ ಹಾಗಾಗಿ ಅಲ್ಲಿ ಟೀ ಕುಡ್ಕೊಂಡು ಸಂತೆ ಪುರಿನ ಟೀ ಒಳಗಡೆ ಸ್ವಲ್ಪ ಹಾಕ್ಕೊಂಡು ಕುತ್ಕೊಂಡು ಸ್ವಲ್ಪ ಹೊತ್ತು ತಿಂದು ಏನೋ ಒಂಥರ ಸಮಾಧಾನ ನನಗೆ. ಒಂದು 10 ನಿಮಿಷ ಅಲ್ಲಿ ಕುತ್ಕೊಂಡು ಫೋನ್ ನೋಡಿ ಒಟ್ಟಿಗೆ ಒಂದೊಂದು ಸಲ ನಾನು ಏನು ಮಾಡ್ತೀನಿ ಅಂದರೆ 3 ಅವರ್ 4 ಅವರು ಆ ಕಿಚನ್ ಡೋರಲ್ಲೇ ಕುತ್ಕೊಂಡ್ಬಿಟ್ಟಿರ್ತೀನಿ. ಅಂದರೆ ಅಷ್ಟು ನಂಗೆ ಅಲ್ಲೇನೋ ಒಂದು ಫೇವ್ರೆಟ್ ಪ್ಲೇಸ್ ಅಂತ ಹೇಳ್ಬೋದು ನನಗೆ. ಏನೇ ಕೆಲಸ ಏನೇ ಇದ್ರೂ ಎಲ್ಲ ಮುಗಿಸ್ಕೊಂಬಿಟ್ಟು ಅಲ್ಲಿ ಹೋಗಿ ಕುತ್ಕೊಂಡ್ರೆ ಒಂಥರ ನೆಮ್ಮದಿ ನನಗೆ.
ತುಂಬಾ ಕಷ್ಟ ಮಾಡ್ದೆ.
ನೋವಾ ತುಂಬ ಕಷ್ಟಪಟ್ಟು ಮಾಡ್ದಾ?
ತಗೋಬರ್ಬೇಕಾದ್ರೆ ಒಂದೇ ಕೈ ಇಟ್ಕೊಂಡು ಮುರಿದೋಗ್ತಿತ್ತು, ಅದಕ್ಕೆ ಎರಡು ಕೈ ಅಂತಂದೆ.
ಹೌದಾ, ಸೂಪರ್ ಆಗೈತೆ. ತಡಿ ಒಂದು ವಿಡಿಯೋ ಮಾಡ್ಕೋತೀನಿ. ಸೂಪರ್ ಆಗೈತೆ ಬಂಗಾರ. ಇಲ್ಲಿ ಈ ಕಡೆಗೆ ತಿರುಗ್ಸು, ಹಿಂಗೆ ಹಿಂಗೆ ಮುಷ್ಣಿ. ಓ ಏನಿದು? ಏನಿದು?
ಇಡ ತಲೆ.
ಹ್ಞೂ ಅಲ್ಲ, ಇದೇನು ಪ್ರಾಣಿ ಅಂತ?
ಗೂಳಿ ಗೂಳಿ.
ಗೂಳಿನಾ?
ಸಕ್ಕತ್ತಾಗಿ ಮಾಡಿದ್ಯಾ ಬಂಗಾರ.
ಅಮ್ಮ, ಇದು ಕೂದ್ಲು ಕೂದ್ಲು, ಇದು ಗ್ರೀನ್ ಕಲರ್ ಕಾಣ್ತಿತ್ತಲ್ಲ ಅದು ಕೂದ್ಲು.
ಹ್ಞೂ. ಹೌದಾ?
ಅದು ಹೆಂಗಿತ್ತೆ?
ಹ್ಞೂ, ವೈಟ್ ಕಲರ್ ಏನಿದು? ಇದೇನು?
ಬಾಯಿ.
ಬಾಯಿನ? ಇವು ಇವು ಇದೇನು?
ಲೆಗ್.
ಲೆಗ್ಗಾ?
ಇವು ಲೆಗ್ಗು.
ಹಾಂ.
ಇವು ಲೆಗ್ಗು.
ಹಾಂ.
ಇವು ಬೆನ್ನು.
ಹಾಂ.
ಮತ್ತೆ ಇವು
ಹ್ಞೂ, ಹಿಡ್ಕ ಹಿಡ್ಕ, ಹೋಗ್ಲಿ, ಬೀಳಿಸಿ ಹೊಡೆದು ನೋಡುತ್ತೆ. ಹಿಡ್ಕ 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 ಹಿಡ್ಕ. ವಾ, ಬಿಡು ಬಿಡು ಬಿಡು, ಎಷ್ಟು ಚೆನ್ನಾಗಿ ಮಾಡಿದೀಯ ಬಂಗಾರ, ಸೂಪರ್.
ಇನ್ನು ಎತ್ತಿನ ತರ ಐತಲ್ವಾ?
ಹೌದು, ಎತ್ತಿನ ಥರನೇ ಐತೆ.
ಅಮ್ಮ, ಇದು ಗೂಳಿ ಅದ ಎತ್ತಿನ ತರ ಐತಲ್ವಾ?
ಹ್ಞೂ. ಹ್ಞೂ, ಸಖತ್ತಾಗಿ ಮಾಡಿಯ ಬಂಗಾರ, ಸಖತ್ ಇಷ್ಟ ಆಯಿತು.
ನೋಡು, ಎರಡು ಕಾಲು ದೂರ ಇದಾವೆ.
ಸೋ ಕ್ಯೂಟ್. ಹ್ಞೂ, ಸಖತ್. ಹೆಂಗೆ ಎಲ್ಲಿ ಕಲಿತೆ ಇದುದಾ?
ನಾನೇ
ಹ್ಞೂ.
ನಮ್ಮೂರಲ್ಲಿ ಕೆಂಡಿ ಮುಟ್ಟೆ ಪುಟ್ಟಿ ತರ ಅದ್ರಿಂದ ಕಲಿತೆ.
ಹ್ಞೂ. ಹೌದಾ? ಹ್ಞೂ, ಸರಿ ತಗೋ.
ಅವಳೇ ನನಗೆ ಹೇಳಿದ್ದು.
ಹೌದಾ? ಇಡ್ಕ, ನೀಟಾಗಿ ಇಡ್ಕ, ಎದಕ್ಕಿಯ. ಹ್ಞೂ.
ಅವಳೇ ನನಗೆ ಹೇಳಿದ್ದು.
ಸೂಪರ್ ಮಗನೆ, ಸಖತ್ತಾಗೈತೆ. ಎಲ್ಲ ಹೆಂಗೆ ಹಿಂಗೆ ನೋಡು, ಇಲ್ಲ ನೋಡು, ಒಂದು ಫೋಟೋ ತೆಗಿತೀನಿ. ವಾ, ಸೂಪರ್.
ಅಮ್ಮ,
ಹಾಂ.
ತೆಗಿಯೇ ಬೇಗ.
ತೆಗ್ದೆ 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 ಮಗನೆ, ಹೋಗು.
ಎಲ್ಲಿ ಚೋಚು?
ತೋರ್ಸನಾ?
ಇನ್ನು ಸಂಜೆ ಬೆಣ್ಣೆ ಕಡ್ದಿದ್ನಲ್ಲ, ಅದನ್ನು ಕೂಡ ತುಪ್ಪ ಕಾಯಿಸ್ಬಿಡೋಣ ಅಂತೇಳಿ ತುಪ್ಪ ಕಾಯಿಸ್ತಾ ಇದ್ದೀನಿ. ಇವತ್ತಿನ vlog ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಿದ್ದಾರೆ ತುಂಬಾ thank you. ಇನ್ನು ಊಟ ಮಾಡಿ ಮಲಗಬೇಕು. ಇಷ್ಟೇ ಇವತ್ತಿನ vlog. Thank you, thank you, thank you so much. ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ತುಂಬಾ thank you. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.